ಹಾಯ್ ಹಲೋ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ಟಾಪಿಕ್ಕಿನ ವಿಶ್ಲೇಷಣೆಯನ್ನು ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ದುಡ್ಡು ಕೆಟ್ಟದ್ದು ನೋಡಣ್ಣ ಅಂತ ಹೇಳಿ ಒಂದು ತತ್ವಪದ ಇದೆ. ಆ ತತ್ವಪದವನ್ನು ಬರೆದಿರ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಶಿಶುನಾಳ ಶರೀಫರು ಅಂತ ಹೇಳಿ ಕರೀತಾ ಇರ್ತಕ್ಕಂತಹ ಮಹಾನ್ ಮಹಾನ್ ತತ್ವಪದಕಾರರಾಗಿರ್ತಕ್ಕಂಥವ್ರು. ಸೊ ಇವರ ಒಂದು ತತ್ವಪದವನ್ನ ಅಥವಾ ತತ್ವಪದದ ಅರ್ಥವನ್ನ ಅಥವಾ ವಿಶ್ಲೇಷಣೆಯನ್ನ ಇಲ್ಲಿ ನೋಡ್ತಾ ಹೋಗ್ತಾ ಇದ್ದೇವೆ. ಹಾಗಾದ್ರೆ what is ತತ್ವಪದ? ತತ್ವಪದ ಇನ್ the sense ಏನ್ ಹೇಳಕ್ ಹೋಗ್ತಾರೆ ಅಂತ ಹೇಳಿದ್ರೆ, ತತ್ವ ಮೌಲ್ಯಗಳನ್ನ ಹೇಳ್ತಕ್ಕಂಥವನ್ನ ನಾವು ತತ್ವಗಳು ಅಂತ ಹೇಳಿ ಕರಿತೀವಿ. ಅಂದ್ರೆ ಆ ತತ್ವದ ದಾರಿಯಲ್ಲಿ, ಅಂದ್ರೆ ಮನುಷ್ಯನ ಮನುಷ್ಯತ್ವವನ್ನ ಮನುಷ್ಯತ್ವದ ಮಟ್ಟಕ್ಕೆ ಏರಿಸ್ತಕ್ಕಂತಹ ಮೌಲ್ಯಗಳನ್ನ ಹೇಳ್ತಕ್ಕಂಥವು, ಅವನ್ನ ನಾವು ತತ್ವಪದಗಳು ಅಂತ ಹೇಳಿ ಕರಿತೀವಿ. ಆ ಪದ ಆ ತತ್ವಪದಗಳಲ್ಲಿ ಒಂದು ತತ್ವಪದ ಯಾವುದು ಅಂತ ಹೇಳಿದ್ರೆ ದುಡ್ಡು ಕೆಟ್ಟದ್ದು ನೋಡಣ್ಣ ಅಂತ ಒಂದು ತತ್ವಪದ. ಈ ತತ್ವಪದದ ಮುಖ್ಯ ಉದ್ದೇಶ ಅಥವಾ ಏನನ್ನ ಹೇಳಕೊರಟಿದೆ ಅಂತ ಹೇಳಿದ್ರೆ, ಹಣ ಅಂತಕ್ಕಂಥದ್ದು ಮನುಷ್ಯನನ್ನ ಈ ಸಮಾಜದ ಒಳಗಡೆ ಯಾವ ರೀತಿ ಮೇಲಕ್ಕೆ ಎತ್ಕೊಂಡು ಹೋಗತ್ತೆ, ಅದೇ ರೀತಿ ಹಣ ಅಂತಕ್ಕಂಥದ್ದು ಸಮಾಜದಲ್ಲಿ ಒಬ್ಬ ಮನುಷ್ಯನನ್ನ ಯಾವ ರೀತಿ ಕೆಳಕ್ಕೆ ಬೀಳ್ಸತ್ತೆ ಅನ್ನೋ ಹಿನ್ನೆಲೆಯಲ್ಲಿ ನಾವು ನೋಡ್ಕೊಳ್ತಾ ಹೋಗ್ಬೋದು. ಇದೇ ಹಣ ಏನ್ ಮಾಡತ್ತೆ? ಸಂಬಂಧಗಳನ್ನ ಬೆಳೆಸತ್ತೆ, ಅದೇ ಹಣ ಸಂಬಂಧಗಳನ್ನ ಕಳೆಯತ್ತೆ. ಪ್ರತಿಯೊಂದಕ್ಕೂ ಕೂಡ ನಾವೇನ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಹಣ ಮತ್ತೆ ಅಧಿಕಾರ ಎರಡನ್ನು ಆಧಾರವಾಗಿ ಇಟ್ಕೊಂಡ್ಬಿಟ್ಟಿದ್ದೇವೆ. ಈ ಸಮಾಜದಲ್ಲಿ ಒಂದು ಅಂತಸ್ತು ಅಂತ ಹೇಳಿದ್ರೆ ಹಣ ಮತ್ತೆ ಅಧಿಕಾರ ಇದ್ರೆ ಮಾತ್ರ. ಒಳ್ಳೆಯ ಗುಣಗಳನ್ನ ಹೊಂದಿರತಕ್ಕಂಥ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನ ನಾವು ಆದರ್ಶವಾಗಿ ಇಟ್ಕೊಳ್ಳೋದಕ್ಕೆ ಹೋಗೋದೇ ಇಲ್ಲ. ಹಣ ಮತ್ತೆ ಅಧಿಕಾರವನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳನ್ನ ಮಾತ್ರ ನಾವು ಆದರ್ಶವಾಗಿ ಇಟ್ಕೊಳ್ಳೋದಕ್ಕೆ ಮುಂದಾಗ್ತಾ ಹೋಗ್ತಾ ಇರ್ತೀವಿ. ಅಂದ್ರೆ ಈ ಹಣ ಮತ್ತೆ ಅಧಿಕಾರದ ಹಿಂದೆ ಹೋಗಿರ್ತಕ್ಕಂಥವರ ಮೂಲಕವಾಗಿ ಒಂದು ಗುಣಪ್ರಧಾನವಾಗಿರ್ತಕ್ಕಂಥ ಸಮಾಜವನ್ನ ನಾವು ನಿರ್ಮಾಣ ಮಾಡೋದಕ್ಕಾಗೋದಿಲ್ಲ. ಸೊ ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು, ಬೆಲೆ ಕಳೆದುಕೊಂಡೋದಾಗ ಹಣದ ದಾಸನಾಗ್ಬಿಡ್ತೀವಿ ನಾವು. ಎಂಥವ್ರ ಹತ್ರ, ಪ್ರತಿಯೊಬ್ಬರ ಹತ್ರ ಹೋಗಿ ಕೇಳ್ತಾ ಇದ್ದಾಗ. ಅದಕ್ಕೆ ಹಣಕ್ಕೆ ಬೆಲೆ ಕೊಡೋದಕ್ಕಿಂತ ಮುಖ್ಯವಾಗಿ ಗುಣಕ್ಕೆ ಬೆಲೆ ಕೊಡಬೇಕು ಅಂತ ಒಂದು ಮಾತು ಬರುತ್ತೆ. ಸೊ ಆ ಮಾತಿನ ಹಿನ್ನೆಲೆಯಲ್ಲೇ ನಾವು ಈ ಒಂದು ತತ್ವಪದವನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ಹಾಗಾದ್ರೆ ತತ್ವಪದವನ್ನ ನೋಡೋಣ. ದುಡ್ಡು ಕೆಟ್ಟದ್ದು ನೋಡಣ್ಣ ದುಗ್ಗಾಣಿಗೆ, ದಡ್ಡನಾಗಬೇಡೋ ತಿಂದಿ ನೀ ಮಣ್ಣ, ದುಡ್ಡು ಕೆಟ್ಟದ್ದು ಹೆಡ್ಡ ಮೂಢಾತ್ಮ, ದೊಡ್ಡ ದೊಡ್ಡವರನ್ನೇ ಹೆಗ್ಗಾಲು ಹಿಡಿಸಿತು. ದುಡ್ಡು ಅಂತಕ್ಕಂಥದ್ದು ಕೆಟ್ಟದ್ದು. ನಾವು ಸರಿಯಾಗಿ ಬಳಸ್ಕೊಂಡಾಗ ದುಡ್ಡು ಅಂತಕ್ಕಂಥದ್ದು ನಮ್ಗೆಲ್ಲವನ್ನ ತಂದ್ಕೊಡತ್ತೆ. ಸೊ ಅದನ್ನ ಸರಿಯಾಗಿ ನಾವು ನೋಡ್ಕೊಳ್ಳಿಲ್ಲ ಅಂತ ಹೇಳಿದಾಗ ಎಲ್ಲವನ್ನ ನಮ್ಮಿಂದ ಕಿತ್ಕೊಳ್ಳುತ್ತೆ. ಸೊ ಇಲ್ಲಿ ದುಗ್ಗಾಣಿ ಅಂತ ಹೇಳಿದ್ರೆ ಹಣ, ಅಥವಾ ದುಡ್ಡು. ಸೊ ಇದರಿಂದ ನಾವು ಹೋಗಬಾರ್ದು, ದಡ್ಡನಾಗ್ಬೇಡೋ. ಅದನ್ನ ಪ್ರತಿ ಸಂದರ್ಭದಲ್ಲೂ ಹಣ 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 ಅಂತ ಯಾಕೆ ದಡ್ಡನಾಗಿ ಹೋಗ್ತೀಯ? ಆ ರೀತಿ ಹಣ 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 ಅಂತ ಹೋಗಿರ್ತಕ್ಕಂಥ ಎಷ್ಟೋ ದೊಡ್ಡ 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 ವ್ಯಕ್ತಿಗಳನ್ನು ಕೂಡ ಇವತ್ತೇನ್ ಮಾಡಿದೆ, ಮಕಾಡೆ ಮಲಗಿಸ್ಬಿಟ್ಟಿದೆ, ಕೆಳಗೆ ಬೀಳಿಸ್ಬಿಟ್ಟಿದೆ. ಹಾಗೆ ನಮ್ಮನ್ನ ಮೂಢಾತ್ಮರನ್ನಾಗಿ ಮಾಡ್ಬಿಡತ್ತೆ ಹಣ. ಹಣ ಅಂತಕ್ಕಂಥದ್ದು ಒಂದು ವ್ಯಾಮೋಹ. ಆ ವ್ಯಾಮೋಹದೊಳಗಡೆ ಬಿದ್ದಾಗ ನಾವ್ ಏನೇನು ಮಾಡ್ತಿದೀವಿ, ಏನೇನ್ ಮಾಡೋದಿಲ್ಲ ಗೊತ್ತಾಗೋದಿಲ್ಲ. ಅಂತ ವ್ಯಾಮೋಹವನ್ನ ಇಟ್ಕೊಂಡಿರ್ತಕ್ಕಂಥ ದೊಡ್ಡವರನ್ನೇ ಕೆಳಗೆ ಬೀಳಿಸಿರ್ತಕ್ಕಂಥ ಒಂದು ಹಣ. ಅಂಥದ್ದಕ್ಕೆ ನೀನು ಯೋಚನೆ ಮಾಡ್ಬೇಡ, ಅದು ನಮ್ಮನ್ನ ಕೆಡಿಸ್ಬಿಡತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಫಸ್ಟ್ ಪ್ಯಾರವನ್ನ ನೋಡ್ಬೋದು. ಸೆಕೆಂಡ್ ಪ್ಯಾರ, ದುಡ್ಡು ಕೆಟ್ಟದ್ದು ನೋಡೋಣ, ಹೆಣ್ಣಿನ ಪೂಜೆಗೆ ಇಳಿಸಿ, ಮಣ್ಣಿನ ಸಂತೆಯಲ್ಲಿ ಇಲ್ಲದ ಮರ್ಯಾದೆ ಕೊಡಿಸಿ, ಮಿಣ್ಣನೆ ತಿಂದೀತು ಒಳಗೆ ಮೆಲ್ಲನೆ. ದುಡ್ಡು ಕೆಟ್ಟದ್ದು ನೋಡೋಣ, ಹಣ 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 ಅಂತಕ್ಕಂಥದ್ದು ಎಷ್ಟೊಂದು ಕೆಟ್ಟತು ಅನ್ನೋದು. ಅಂದ್ರೆ ಇದೇ ಹಣವನ್ನ ಮಾಡಬೇಕು ಅಂತ ಹೇಳಿ ಹೆಣ್ಣಿನ ಕೈಯಲ್ಲಿ ನಾವೇನ್ ಮಾಡ್ತೀವಿ, ಪೂಜೆಯನ್ನು ಮಾಡಿಸ್ತೀವಿ. ಎಕ್ಸಾಂಪಲ್ ಕೊಡೋದಾದ್ರೆ ವರಮಹಾಲಕ್ಷ್ಮಿ ಹಬ್ಬ ಅಂತ ಅನ್ಕೊಳ್ಳೋಣ. ಈ ವರಮಹಾಲಕ್ಷ್ಮಿ ಹಬ್ಬವನ್ನ ಯಾರು ಹೆಚ್ಚಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಹೆಣ್ಮಕ್ಳು ಮಾಡ್ತಾ ಹೋಗ್ತಾರೆ. ಅಂದ್ರೆ ಮನೆಗೆ ಲಕ್ಷ್ಮಿ ಅನ್ನೋಳು ಬರ್ಲಿ ಅಂತ ಹೇಳಿ. ಅದೇ ಹೆಣ್ಣಿಗೆ ಅಂದ್ರೆ ಪೂಜೆಯನ್ನ ಮಾಡ್ತಾ ಇರ್ತಕ್ಕಂಥವ್ರು ಮತ್ತೆ ಲಕ್ಷ್ಮಿ ಆಹ್ವಾನೆಯನ್ನ ಮಾಡ್ತಾ ಇರ್ತಕ್ಕಂಥ ಹೆಣ್ಣಿಗೆ ನಾವು ಬೆಲೆಯನ್ನ ಕಟ್ತಾ ಇದೀವಿ, ರೇಟನ್ನ ಫಿಕ್ಸ್ ಮಾಡ್ತಾ ಇದೀವಿ. ಯಾವ್ದಕ್ಕೋಸ್ಕರ? ಲೈಂಗಿಕತೆಯ ಹಿನ್ನೆಲೆಯ ಮೇಲೆ ಅವಳಿಗೆ ನಾವೇನ್ ಮಾಡ್ತಾ ಇದೀವಿ, ಹಣವನ್ನ ಕಟ್ತಾ ಹೋಗ್ತಾ ಇದ್ದೀವಿ. ಅಂದ್ರೆ ಹೆಣ್ಣನ್ನ ಒಂದ್ ಕಡೆ ಪೂಜಿಸ್ತಾ ಹೋಗ್ತಾ ಇದೀವಿ, ಇನ್ನೊಂದ್ ಕಡೆ ಅದೇ ಹೆಣ್ಣಿನ ಮೇಲೆ ನಾವು ಹಣವನ್ನ ಹೂಡ್ತಾ ಇದೀವಿ. ಅಂದ್ರೆ ಯಾವ ಮಟ್ಟಕ್ಕೆ ಹಣ ಹೆಣ್ಣನ್ನ ನೋಡಿಸ್ತಾ ಇದೆ. ಹಾಗೆ ಮಣ್ಣಿನ ಸಂತೆಯಲ್ಲಿ ಇಲ್ಲದ ಮರ್ಯಾದೆ ಕೊಡಿಸಿ, ಅಂದ್ರೆ ಈ ಸಮಾಜದೊಳಗಡೆ ನಮ್ಗೆ ಏನೋ ಒಂದ್ ಮರ್ಯಾದೆ ಇಲ್ಲಪ್ಪ, ಆ ಮರ್ಯಾದೆಯನ್ನ ಯಾವ್ದು ಕೊಡಿಸ್ತಾ ಇದೆ? ಇದೇ ಹಣ ಕೊಡಿಸ್ತಾ ಇದೆ. ಗೌರವ, ಅಂತಸ್ತು ಎಲ್ಲವನ್ನ ಕೊಡಿಸ್ತಾ ಇದೆ. ಹಾಗೆ ಗೌರವ, ಅಂತಸ್ತು, ನಿಮ್ ಎಲ್ಲವನ್ನ ಕೊಡಿಸೋದ್ರ ಜೊತೆಗೆ ಮನಸ್ಸಿನ ಒಳಗಡೆ ಇರ್ತಕ್ಕಂತಹ ನೆಮ್ಮದಿಯನ್ನ ಕಿತ್ಕೊಳ್ತಾ ಇದೆ. ಅಂದ್ರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು? ಅತಿ ಮುಖ್ಯವಾಗಿ ನೆಮ್ಮದಿ. ಆ ನೆಮ್ಮದಿಯನ್ನೇ ಯಾವ್ದು ಕಳೀತಾ ಇದೆ? ಇದೇ ಹಣ ಕೆಳ ಕಳೀತಾ ಇದೆ. ಅದಕ್ಕೆ ಹೆಣ್ಣಿಗೆ ಪೂಜೆಯನ್ನ ಮಾಡಿಸಿ ಮತ್ ಆ ಪೂಜೆಯನ್ನ ಮಾಡ್ತಾ ಇರ್ತಕ್ಕಂಥವಳಿಗೆ ದುಡ್ಡನ್ನ ಕಟ್ಸೋದು. ಹಾಗೆ ಸಮಾಜದೊಳಗಡೆ ಎಲ್ಲರಿಗೂ ಇರ್ತಕ್ಕಂಥ ಗೌರವ ಅಂತಸ್ತುಗಳನ್ನೆಲ್ಲವನ್ನ ತಂದ್ಕೊಟ್ಬಿಡ್ತು. ಆದ್ರೆ ಅದೇ ಅಂತಸ್ತುಗಳನ್ನು ತಂದ್ಕೊಡೋದ್ರ ಜೊತೆಗೆ ಆ ವ್ಯಕ್ತಿಯ ಮನಸ್ಸಿನ ಒಳಗಡೆ ನೆಮ್ಮದಿಯನ್ನು ಕೂಡ ಕಳೆದಾಕ್ಬಿಡ್ತು ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನ ನೋಡ್ಬೋದು. ನೆಕ್ಸ್ಟ್ ಪ್ಯಾರ, ತಣ್ಣಗ ಮಾಡೀತು ಬೆಂಕಿಯ ಕಿಡಿ, ರೊಕ್ಕ ಮುಕ್ಕಿಸೀತು ಮಣ್ಣು, ಅದ ತಕ್ಕಂತೆ ಬಳಸಲು ತೆರೆಸೀತು ಕಣ್ಣು, ಮುಕ್ಕುವ ಚಪಲ ಏಕಿನ್ನು ಮುಕ್ಕಿ. ಇಲ್ಲಿ ಹೇಳ್ತಾ ಇದೆ, ನಮ್ಮಲ್ಲಿರ್ತಕ್ಕಂತಹ ರೋಷಗಳಾಗ್ಲಿ ಕಿಚ್ಚುಗಳಾಗ್ಲಿ ಅಂತ ಹೇಳಿ ಎಲ್ಲದನ್ನು ಏನ್ ಮಾಡ್ಬಿಡತ್ತೆ ಈ ದುಡ್ಡು ಕಡಿಮೆ ಮಾಡ್ಬಿಡತ್ತೆ. ಅಂದ್ರೆ ದುಡ್ಡಿಲ್ದಾಗ ನಮ್ಮ ಹತ್ರ ಇಲ್ಲದೆ ಇರ್ತಕ್ಕಂಥ ನಮ್ಮ ಹತ್ರ ಇರ್ತಕ್ಕಂಥ ರೋಷಗಳಾಗ್ಲಿ ಕಿಚ್ಚಾಗ್ಲಿ, ಅಂದ್ರೆ ಏನನ್ನೋ ಒಂದು ಪಡ್ಕೊಳ್ಬೇಕು, ಏನನ್ನೋ ಒಂದು ಪಡ್ಕೊಳ್ಬೇಕು ಅಥವಾ ಹೇಗೋ ಪಡ್ಕೊಳ್ಬೇಕು ಅಂತ ಇರ್ತಕ್ಕಂಥ ಕಿಚ್ಚಿರತ್ತಲ್ಲ, ಅದನ್ನ ಇದೇ ದುಡ್ಡು ಏನ್ ಮಾಡ್ಬಿಡತ್ತೆ, ಕಡಿಮೆ ಮಾಡ್ಬಿಡತ್ತೆ.
ಅದೇ ಹಣ ನಮಗೆ ಅದೇ ಹಣ ನಮಗೆ ಏನೂ ಇಲ್ಲದೆ ಇರ್ತಕ್ಕಂತಹ ಪರಿಸ್ಥಿತಿಗೆ ತಳ್ಳಿಬಿಡ್ತದೆ. ತಳ್ಳೋದ್ರ ಮೂಲಕವಾಗಿ ನಾವು ಹಣದ ಬಗೆಗೆ ತಿಳ್ಕೊಳ್ಬೇಕು. ತಳ್ಬಿಡುತ್ತಲ್ವಾ? ತಳ್ಳೋದಕ್ಕೂ ಮುಂಚೆ ನಾವೇನ್ ಮಾಡ್ಬೇಕು? ಹಣದ ಆಗು ಹೋಗುಗಳನ್ನ ತಿಳ್ಕೊಳ್ಬೇಕು. ಅದು ಹೇಗಿದೆ, ಅದು ಹೇಗೆ ಬಳಸ್ಕೊಳ್ಬೇಕು, ಎಷ್ಟು ಮಿತವ್ಯಯವಾಗಿ ಬಳಸ್ಕೊಳ್ಬೇಕು ಅನ್ನೋದೆಲ್ಲವನ್ನು ಕೂಡ ನಮಗೆ ಅದೇ ಹಣ ಬುದ್ಧಿಯನ್ನ ಕಲಿಸ್ಕೊಡತ್ತೆ. ಸೊ ಆ ಬುದ್ಧಿಯನ್ನ ಕಲಿಸ್ಕೊಡೋದ್ರ ಮೂಲಕವಾಗಿ ಕಣ್ಣನ್ನ ತೆರೆಸತ್ತೆ, ಹಣವನ್ನ ಹೇಗೆ ಬಳಸ್ಕೊಳ್ಬೇಕು. ಇಷ್ಟೆಲ್ಲ ಆದ್ಮೇಲೂ, ಇಷ್ಟೆಲ್ಲ ನಮಗೆ ತೊಂದರೆ ತಾಪತ್ರೆಗಳನ್ನೆಲ್ಲವನ್ನು ಕೊಟ್ಟಿರ್ತಕ್ಕಂತಹ ಹಣ ಅಂತ ಗೊತ್ತಿದ್ರೂ ಕೂಡ ಅದನ್ನೇ ಪಡಿಬೇಕು ಅಂತ ಹೇಳಿ ನಮ್ಮಲ್ಲಿ ಮತ್ತೆ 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 ಏನ್ ಮಾಡತ್ತೆ, ಚಪಲವನ್ನ ಹೆಚ್ಚಿಸ್ತಾ ಹೋಗತ್ತೆ, ಹೆಚ್ಚು ಹೆಚ್ಚು ಮಾಡಿಸ್ತಾ ಹೋಗತ್ತೆ. ಹೆಚ್ಚು ಹೆಚ್ಚು ಮಾಡಿದಷ್ಟು ನಾವು ಬೇರೆ ದಾರಿಗಳನ್ನ ಹಿಡಿಬೇಕಾಗತ್ತೆ. ಯಾಕೆ? ಹಣವನ್ನ ಮಾಡ್ತಕ್ಕಂತಹ ದಾರಿ. ಆ ದಾರಿಯ ಮೂಲಕವಾಗಿ ನಮ್ಗೆ ಒಳ್ಳೇದು ಸ್ಟಾರ್ಟಿಂಗ್ ಅಲ್ಲಿ ಆದ್ರೂ ಕೂಡ ಕೊನೆ ಕೊನೆಯದಾಗಿ ನಮ್ಗೆ ಏನಾಗ್ತಾ ಇರತ್ತೆ ಅಂತ ಹೇಳಿದ್ರೆ ಕೆಟ್ಟದ್ದೇ ಆಗೋ ರೀತಿನಲ್ಲಿ ಕಾಣ್ತಾ ಹೋಗತ್ತೆ. ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ರೋಷವನ್ನಾಗ್ಲಿ, ನಮ್ಮ ಕಿಚ್ಚನ್ನಾಗ್ಲಿ, ಅಥವಾ ನಾವು ತಿಳ್ಕೊಂಡಿರ್ತಕ್ಕಂಥ ವಿಚಾರಗಳೆಲ್ಲವನ್ನು ಕೂಡ ಹಣ ಏನ್ ಮಾಡುತ್ತೆ, ನಾಶ ಮಾಡುತ್ತಾ ಹೋಗ್ಬಿಡತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನ ನೋಡ್ಬೋದು. ನೆಕ್ಸ್ಟ್ ಪ್ಯಾರ, ಬಿಕ್ಕಳಿಸಲು ಕುಡಿಸೀತು ನೀರನ್ನು ಆಸೆ ಬಿದ್ದು ಮನದ ಮಾರಿ, ಒಂಟೆಯಾಳು ಹುಡುಕುತ್ತ ನೂರೆಂಟು ಕೇರಿ, ಕಾಸು ಕಾಸನ್ನು ಹೆಕ್ಕಿ ಮೂಳಿ ಶಿಶುನಾಳಾಧೀಶನ ಮರೆತಾಳು ಸೊಕ್ಕಿ. ಈ ಪ್ಯಾರ ಅದ್ಭುತವಾಗಿರೋ ಪ್ಯಾರ. ನಮ್ಗೆ ಹಣ ಅಂತಕ್ಕಂಥದ್ದು ಎಷ್ಟು ಅವಶ್ಯಕವಾಗಿದೆಯೋ ಅಷ್ಟೇ ಅವಶ್ಯಕತೆಗೆ ತಕ್ಕನ ಹಾಗೆ ನಮ್ಗೆ ಹಣ ಸಿಕ್ಕಿದ್ರೆ ಸಾಕು. ಆದ್ರೆ ನಾವೇನ್ ಮಾಡ್ತೀವಿ, ನಮ್ಮ ಅವಶ್ಯಕತೆಗೆ ಮೀರಿ ಹಣವನ್ನ ದುಡಿಬೇಕು ಅಂತ ಹೇಳಿ ದುಡಿತೀವಿ. ಅದರ ಮೂಲಕವಾಗಿ ದುರಾಸೆ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ದುರಾಸೆ ಹೆಚ್ಚಾದ ಮೇಲೆ ನಮ್ಗನ್ಸತ್ತೆ ಈ ಹಣದ ವ್ಯಾಮೋಹದಲ್ಲಿ ಬಿದ್ದಿದ್ದೀನಿ ಅಂತ ಹೇಳಿ. ಆ ಹಣದ ವ್ಯಾಮೋಹ ಅನ್ನೋದು ಕಡಿಮೆ ಆದಾಗ ನಾವು ಸರಿಯಾದ ದಾರಿಗೆ ಬರ್ತೀವಿ. ಆದ್ರೆ ಅದೇ ಹಣ ಅದೇ ಹಣ ನಾವು ಮಾಡಬೇಕು ಅಂತ ಹೇಳಿ ಏನ್ ಮಾಡ್ತೀವಿ, ನೂರೆಂಟು ದಾರಿಗಳನ್ನ ಹುಡುಕ್ತಾ ಹೋಗ್ತೀವಿ. ಯಾವ ದಾರಿನಲ್ಲಿ ನನಗೆ ಹಣ ಸಿಗತ್ತೆ ಅಂದ್ರೆ ವ್ಯಾಮೋಹಕ್ಕೆ ಬಿದ್ದ ಮೇಲೆ ನಮ್ಗೆ ಹಣ ಬೇಕೇ ಬೇಕಲ್ವಾ? ಹಣವನ್ನ ಮಾಡ್ತಕ್ಕಂಥ ದಾರಿಗಳು ಎಷ್ಟಿದ್ದಾವೆ, ಆ ದಾರಿಗಳೆಲ್ಲವನ್ನ ಹುಡುಕ್ತಾ ಹೋಗ್ತಿರ್ತೀವಿ. ಹಾಗೆ ಲಕ್ಷ್ಮಿ ಅಂತಕ್ಕಂಥವಳು ನೂರೆಂಟು ಕೇರಿಗಳಲ್ಲಿ ಅಲಿತಾ ಇರ್ತಾಳೆ. ಸೊ ಅವಳನ್ನ ನಾವೇನ್ ಮಾಡ್ತೀವಿ, ಯಾವ ಬೀದಿಲಿ ಹೋಗೋಳೋ ಆ ಬೀದಿಯಿಂದ ಕರ್ಕೊಂಡ್ಬರ್ಬೇಕು ಅನ್ನೋ ರೀತಿನಲ್ಲಿ ನಾವು ಹೋಗ್ತೀವಿ. ಅದರ ಮೂಲಕವಾಗಿ ಇಂತಹ ಹೋಗಿ ಹೇಳಲ್ಲ ಅಥವಾ ಈ ಲಕ್ಷ್ಮಿ ಹೋಗ್ತಿರ್ತಾಳಲ್ಲ ಅಂಥವಳು ಚಂಚಲತೆಗೆ ಒಳಗಾಗಿದ್ದಾಳೆ. ನಮ್ಗೆಲ್ಲ ಹೇಳಿದ್ರು ಕೂಡ ನಾವು ಮತ್ತೆ ಅದನ್ನ ತಿಳಿದಲೆ ಸೊಕ್ಕಿನಿಂದ ಅವಳನ್ನೇ ಹಿಡಿಬೇಕು, ಅವಳಿಂದನೇ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇರ್ತೀವಿ. ಆದ್ರೆ ನಮ್ಮ ಒಳಿತಿಗೋಸ್ಕರ ಇರ್ತಕ್ಕಂಥವ್ರನ್ನ, ಶಿಶುನಾಳಾಧೀಶನನ್ನ ನಾವು ಮರ್ತೇ ಹೋಗ್ತೀವಿ. ಯಾಕೆ? ಲಕ್ಷ್ಮಿಯನ್ನ ಹಿಡಿಬೇಕು ಅಂತಕ್ಕಂಥ ಸೊಕ್ಕು ನಮ್ಮಲ್ಲಿದೆಯಲ್ಲ, ಆದ್ರಿಂದ ಅವಳಿಂದೆ ಹೋಗ್ತೀವಿ. ಯಾಕೆ? ನೂರೆಂಟು ದಾರಿಗಳನ್ನ ಹಿಡಿತೀವಿ. ಆ ಹಿಡಿದ್ರು ಕೂಡ ಅದು ತಪ್ಪಿನ ದಾರಿ ಅಂತ ಹೇಳಿ ಅರ್ಥ ಆಗ್ತಿದ್ರೂ ಕೂಡ ನಾವು ಅದೇ ಹಠವನ್ನ ಮಾಡಿ ಮಾಡಿ ಹಣವನ್ನ ಮಾಡ್ಬೇಕು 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 ಅಂತ ಹೇಳಿ ಹಿಂದೋಗ್ತೀವಲ್ಲ, ಅದು ತಪ್ಪು ಅನ್ನೋದನ್ನ ಈ ಪ್ಯಾರದಲ್ಲಿ ನೋಡ್ಬೋದು. ಸೊ ಇಲ್ಲಿ ಟೋಟಲ್ ಕೊನೆಗೆ ಏನ್ ಹೇಳುತ್ತೆ, ಹಣ ಅಂತಕ್ಕಂಥದ್ದು ಅವಶ್ಯಕತೆಗೆ ತಕ್ಕನ ಹಾಗೆ ಇರಬೇಕು. ಅದಕ್ಕಿಂತ ಜಾಸ್ತಿ ಆಯ್ತು ಅಂತ ಹೇಳಿದ್ರೆ ಅದು ಕೆಟ್ಟದ್ದೇ ಆಗೋದು. ಅಂದ್ರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳಿ ಒಂದು ಗಾದೆ ಮಾತಿದೆಯಲ್ಲ, ಅದೇ ಪ್ರಕಾರವಾಗಿ ಹಣ ನಮ್ಮ ಅವಶ್ಯಕತೆಗೆ ಎಷ್ಟಿದೆಯೋ ಅಷ್ಟೇ ಇರಬೇಕು. ಅವಶ್ಯಕತೆಗಿಂತ ಮೀರಿದಾಗ ತೊಂದರೆಗಳು, ತಾಪತ್ರಯಗಳನ್ನ ಎದುರಿಸಬೇಕಾಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ತತ್ವಪದವನ್ನ ತೆಗೆದುಕೊಳ್ಬಹುದು. Okay, thank you.